ಫ್ರೆಂಡ್ಸ್ ನಮಸ್ತೆ, ಇದು ಗುಬ್ಬಿ ತಾಲೂಕು ನಿಟ್ಟೂರು ಹೋಬಳಿ. ಇದು ಸಿ ಸಿ ರೋಡ್ ಅಟ್ಯಾಚ್ ಇರೋ ಜಮೀನು, ಪ್ಲೈನ್ ಲ್ಯಾಂಡು, ಹತ್ತೊಂಬತ್ತು ಗುಂಟೆ ಜಮೀನು. ಪಕ್ಕ ಎಲ್ಲ ಅಡಿಕೆ ತೋಟ ಮಾಡವ್ರೆ.
ಮನೆಗಳು ಬಿಲ್ಡಿಂಗ್ ಇಲ್ಲಿ ಕೋಟಿ ಗಟ್ಟಲೆ ಬಿಲ್ಡಿಂಗ್ ಅವೆ.
ಎಲ್ಲ R C C building. Village ಐನೂರು ಮೀಟ್ರ್ ಆದರೆ ವಿಲೇಜ್ ಐತೆ. ಅಲ್ಲೊಂದು ಆರ್ ಸಿ ಸಿ ಕಾಳದು ಮನೆ, ವಾಸದ ಮನೆ, ಐದಾರು ಮನೆ ಐತೆ.
ನಾಲ್ಕು ಇದಾವೆ. ಐದು ಮನೆ ಇಲ್ಲೇ ಒಂದೈತೆ. ಐದಾರು ಮನೆ ಅವೆ.
ಗ್ರೌಂಡ್ ವಾಟರ್ ಸೂಪರು. ಫ್ರಂಟ್ ಕಾಣೋದು ಒಂದು ಆರ್ ಸಿ ಸಿ ಮನೆ ನೋಡ್ರಿ. ಹೊಸ ಸಿ ಸಿ ರೋಡ್ ಅಟ್ಯಾಚ್ ಇರೋ ಜಮೀನು, ಹತ್ತೊಂಬತ್ತು ಗುಂಟೆ ಜಮೀನು, ಜನರಲ್ ಪ್ರಾಪರ್ಟಿ, ಜಿನಿಯನ್ ಐತೆ ಪೇಪರು. ಇದು ಜಮೀನು ಬಂದು ಸೂಪರ್ ಆಗೈತೆ. ತೋಟದಾಗೆ ಯಾವ ಫಾರ್ಮ್ ಹೌಸ್ ಮಾಡೋ ಅಂಥವ್ರು, ಅಫ್ಸಿಯಲ್ಸ್ ನೋಡ್ತಾ ಇರೋರು ಯೂಟ್ಯೂಬ್ ಚಾನಲ್ಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಂಬರ್ ಹಾಕಿರ್ತೀವಿ, ಕಾಂಟ್ಯಾಕ್ಟ್ ಮಾಡಿರಿ. ನಮ್ಮ ಶೇಖರ್ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ಲೈಕನ್ ಕ್ಲಿಕ್ ಮಾಡಿರಿ. ಇದೇ ಥರ ಜನರಲ್ ಪ್ರಾಪರ್ಟಿ ವಿಡಿಯೋ ಅಪ್ಡೇಟ್ ಮಾಡ್ತೀವಿ. ಹತ್ತೊಂಬತ್ತು ಗುಂಟೆ ಜಮೀನು. ಈ ಜಮೀನು ಫೈನಲ್ ರೇಟ್ ಬಂದು ಕುಂಟೆ ಒಂದು ಲಕ್ಷ ಹತ್ತು ಸಾವಿರ, ಸ್ಲೈಟ್ಲಿ ನೆಗೋಷಿಯಬಲ್ಲು, ಜಾಸ್ತಿ ಆಗಲ್ಲ. ಇದು ತುಮಕೂರು ಬಂದು ಮೂವತ್ತ್ನಾಲ್ಕು ಕಿಲೋಮೀಟ್ರು, ಬೆಂಗಳೂರು ನೂರ ಐದು ಕಿಲೋಮೀಟ್ರು. ಇದು ಮೈಸೂರು ರೋಡ್ ಟಾರ್ ರೋಡ್ಗೆ ಹೈವೇ ಬಂದು ಇಲ್ಲಿಗೆ ಆರು ಕಿಲೋಮೀಟ್ರ್ ಆಗುತ್ತೆ.
ನಾನು ಹೇಳ್ದೆ ಕೇಳಪ್ಪ,
ಎಲ್ಲ ಅಕ್ಕಪಕ್ಕ ಜನರಲ್ಲಿರೋದು, ಯಾವುದೇ ತೊಂದರೆ ಇಲ್ಲ,
ಒಂದೇ ಅದು ಹೇಳ್ಕೊಂಬಂದಿದ್ದಕ್ಕೆ.
ಯಾವುದು ಲಿಟಿಗೇಷನ್ ಜಮೀನಿಲ್ಲ. ಇದು ಪಿತ್ರಾರ್ಜಿತ ಜಮೀನು, ಎಲ್ಲ ಸೈನ್ಗಳು ಹಾಕ್ಕೊಡ್ತಾರೆ, ಯಾವುದೂ ತೊಂದರೆ ಇಲ್ಲ. ಬೇಕಿದ್ರೆ ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಂಬರ್ ಇರುತ್ತೆ, ಕಾಂಟ್ಯಾಕ್ಟ್ ಮಾಡಿರಿ, ಬೆಲ್ಲೈಕನ್ ಕ್ಲಿಕ್ ಮಾಡಿರಿ, ನಮ್ಮ ಯೂಟ್ಯೂಬ್ ಚಾನಲ್ಲು ಸಬ್ಸ್ಕ್ರೈಬ್ ಮಾಡಿರಿ. ಇದೇ ಥರ ಜನರಲ್ ಪ್ರಾಪರ್ಟಿ ವಿಡಿಯೋ ಅಪ್ಡೇಟ್ ಮಾಡ್ತೀವಿ. ಇಲ್ಲಿ ಕರೆಂಟಿಂದು ಪ್ರೈಮರಿ ಲೈನೆಲ್ಲ ಹತ್ರನೇ ಇದೆ. Twenty four hours safety place, ತುಂಬ ಚೆನ್ನಾಗೈತೆ. ಪ್ಲೈನ್ ಲ್ಯಾಂಡು, ಅಪ್ಸಿಯಲ್ಸು ಕಮ್ಮಿ ಜಮೀನು ನೋಡ್ತಿರೋರು, ಅರ್ಧ ಎಕರೆ ನೋಡ್ತಿರೋರು, ಇಪ್ಪತ್ತು ಗುಂಟೆ ಹದಿನೈದು ಗುಂಟೆ ಈ ಥರ ನೋಡ್ತಿರೋರು ಬರ್ರಿ, ತಗೊಳ್ಳಿ, ಮಾಡ್ಕೊಳ್ಳಿ. ಇದೇ ಥರ ಜನರಲ್ ವಿಡಿಯೋ ಅಪ್ಡೇಟ್ ಮಾಡ್ತೀವಿ. Okay, thank you, thank you for watching.